ಶ್ರೀ ಶಂಭುನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ದೇವರ ಪ್ರತಿಷ್ಠಾಪನಾ ಮಹೋತ್ಸವ. ಎಸ್ ಹಾಸನ ನಗರದ ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಒಡಸಲಮ್ಮ, ಶ್ರೀ ನೇರಲಮರದಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವವು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದಂತಹ ಶ್ರೀ ಶಂಭುನಾಥ ಸ್ವಾಮೀಜಿ ಹಾಗೂ ಇನ್ನಿತರ ಮಠದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ಜರುಗಿತು.
ನಂತರ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದಂತಹ ಶ್ರೀ ಶಂಭುನಾಥ ಸ್ವಾಮೀಜಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಕಳೆದ 2 ದಿನಗಳಿಂದ ವಿವಿಧ ಪೂಜಾ ಕಾರ್ಯಗಳು ನೆರವೇರಿದ್ದು, ಇದೊಂದು ಪವಿತ್ರವಾದಂತಹ ಧಾರ್ಮಿಕ ಕಾರ್ಯಕ್ರಮವಾಗಿದೆ. ಈ ಗ್ರಾಮದಲ್ಲಿ ನಡೆಯುತ್ತಿರುವ ಪವಿತ್ರವಾದಂತಹ ಅಮ್ಮನವರ ಜೀರ್ಣೋದ್ಧಾರವನ್ನ ಸಣ್ಣ ಮೂರ್ತಿ ರೂಪದಲ್ಲಿ ಇದ್ದಂತಹ ಅಮ್ಮನನ್ನ ಅಚ್ಚುಕಟ್ಟಾದ ಶಾಸ್ತ್ರೋಕ್ತವಾಗಿ ವೇದಶಾಸ್ತ್ರದ ಪ್ರಕಾರವಾಗಿ ಗ್ರಾಮದ ಎಲ್ಲರೂ ಸೇರಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬೆಳಗಿನಿಂದ ಕಳಶ ಉತ್ಸವ, ದೇವರುಗಳಿಗೆ ಅಭಿಷೇಕ, ಶ್ರೀ ಚಂಡಿಕಾ ಹೋಮ, ನಾನಾ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಗಿದೆ ಎಂದರು.
ಪ್ರಪ್ರಥಮವಾಗಿ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ, ಹರಗುರು ಚರಮೂರ್ತಿಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ, ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಒಂದು ಪವಿತ್ರವಾದಂತಹ ಧಾರ್ಮಿಕ ಕಾರ್ಯಕ್ರಮ ಈ ಒಂದು ನಮ್ಮ ಗ್ರಾಮದಲ್ಲಿ ನಡೀತಿರುವಂತಹ ಪವಿತ್ರವಾದಂತಹ ಅಮ್ಮನ ಒಂದು ಜೀರ್ಣೋದ್ಧಾರವನ್ನು, ಒಂದು ಸಣ್ಣ ಮೂರ್ತಿ ರೂಪದಲ್ಲಿದ್ದಂತಹ ಅಮ್ಮನನ್ನು ಭಾಳ ವಿನೂತನವಾಗಿ, ಸುಂದರವಾಗಿ, ಅಚ್ಚುಕಟ್ಟಾದಂತಹ ಶಾಸ್ತ್ರೋಕ್ತವಾಗಿ, ವೇದಶಾಸ್ತ್ರದ ಪ್ರಕಾರವಾಗಿ ನಮ್ಮ ಎಲ್ಲ ಗ್ರಾಮದ ಸದ್ಭಕ್ತರು ಕೂಡ ಶ್ರದ್ಧೆಯಿಂದ ತಾಯಿಯನ್ನು ಇವತ್ತು ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ, ಹೋಮ, ಹವನ, ಪುಣ್ಯಾಹ ಎಲ್ಲ ಕಾರ್ಯಗಳನ್ನ ಮಾಡಿ ಇವತ್ತು ನಮ್ಮೆಲ್ಲ ಸದ್ಭಕ್ತರು ಪುನೀತರಾಗಿದ್ದಾರೆ. ಇಡೀ ಅಖಿಲ ಒಂದು ಬ್ರಹ್ಮಾಂಡಕ್ಕೆ ತಾಯಿ ಸ್ವರೂಪಿಣಿಯಾದಂತಹ ಮಾತೃ ಸ್ವರೂಪಿಣಿ ಭಾಳಷ್ಟು ದೊಡ್ಡದು ಶಕ್ತಿ ದೇವತೆ. ಅದಕ್ಕೆ ಯಾದೇವಿ ಸರ್ವಭೂತೇಶು ಮಹಾಶಕ್ತಿ, ಇಚ್ಛಾಶಕ್ತಿ, ಧ್ಯಾನಶಕ್ತಿ, ಕ್ರಿಯಾಶಕ್ತಿ ಅಂತೇಳಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತೇಳಿ ನಾವೇನು ಆರಾಧನೆ ಮಾಡ್ತೀವಿ, ಅಂಥ ಪವಿತ್ರವಾದಂತಹ ತಾಯಿ ಸ್ವರೂಪಿಣಿಯಾದಂತಹ ಈ ಒಂದು ಅಮ್ಮನವರ ಒಂದು ಪುಣ್ಯ ಕಾರ್ಯವನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಎಲ್ಲ ಸದ್ಭಕ್ತರು ಪುನೀತರಾಗಿದ್ದಾರೆ. ನಮ್ಮ ಸದ್ಭಕ್ತರಿಗೆ ತಾಯಿ ಸ್ವರೂಪಿಣಿಯಾಗಿರುವಂಥ ಅಮ್ಮನವರು ಮತ್ತು ಇನ್ನೊಂದು ಕೂಡ ಪಕ್ಕದಲ್ಲಿರುವಂತಹ ಒಂದು ಕರಿಬೀರೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಎಲ್ಲ ಮನುಷ್ಯರಿಗೆ ಧಾರ್ಮಿಕ ಆಸಕ್ತಿ ಬೇಕಾಗಿದೆ ಇವತ್ತೆಲ್ಲ.
ನಂತರ ಕ್ಷೇತ್ರದ ಶಾಸಕರಾದಂತಹ ಸ್ವರೂಪ್ ಪ್ರಕಾಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಳಸಲಮ್ಮ, ಶ್ರೀ ನೇರಲಮರದಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಡೆದಿದೆ. ದೇವರ ವಿಗ್ರಹ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ಇಡೀ ಗ್ರಾಮಕ್ಕೆ ದೇವರು ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸಿರುವುದಾಗಿ ತಿಳಿಸಿದರು.
ದೇವಸ್ಥಾನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಮತ್ತು ಕರಿಬೀರೇಶ್ವರ ಮತ್ತು ಮಲ್ಲೇಶ್ವರ ದೇವಸ್ಥಾನ, ಮೂರು ದೇವಸ್ಥಾನ ಕೂಡ ಇವತ್ತು ಹೊಸದಾಗಿ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಹೇಳಿದಾಗೆ ದೇವತೆ ಕೂಡ ವಿಗ್ರಹವನ್ನು ಕೂಡ ಭಾಳ ಅದ್ಭುತವಾಗಿ, ಭಾಳ ಲಕ್ಷಣವಾಗಿ ಕೂಡ ನಾವು ನೋಡಿದ ತಕ್ಷಣ, ಹೋದ ತಕ್ಷಣ ಕೂಡ ಏನು ಗರ್ಭಗುಡಿಯೊಳಗೆ ವಿಶೇಷವಾದ ಒಂದು ದೇವತೆಯನ್ನು ಕೂಡ ನಾವೆಲ್ಲರೂ ನೋಡಿ ಇವತ್ತು ವಿಶೇಷವಾಗಿ ಎಲ್ಲ ಒಂದು ಗ್ರಾಮಕ್ಕೆ ಒಳ್ಳೆಯದಾಗ ಆಗಲಿ ಅಂತ ಭಗವಂತ ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಗ್ರಾಮ ದೇವತೆ ದೇವಮ್ಮ ನಮ್ಮ ಚನ್ನಪಟ್ಟಣ ಗ್ರಾಮಕ್ಕೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಕ್ಕೂ ಕೂಡ, ನಮ್ಮ ಹಾಸನ ಜನತೆ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ
ಸರ್.